ಹಾಯ್, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಬದುಕಿನ ಕಥೆಯಲ್ಲಿ ಹೇಳ ಹೊರಟಿರೋದು ಇಬ್ಬರು ಅಮಾಯಕ ಗಂಡಂದಿರ ಬಗ್ಗೆ. ಈ ಇಬ್ಬರು ಗಂಡಂದಿರ ಕಥೆಯು ಒಂದು ಸ್ವಲ್ಪ ಒಂದೇ ರೀತಿ ಇದೆ. ಇಬ್ಬರು ತಮ್ಮ ಹೆಂಡತಿರನ್ನ ಓದಿಸ್ತಾರೆ, ಚೆನ್ನಾಗಿ ಓದಿ ಅವರೊಂದು ಒಳ್ಳೆ ಪೊಸಿಷನ್ಗೆ ತಲುಪಲಿ ಅಂತ ತುಂಬಾನೇ ಕಷ್ಟಪಡ್ತಾರೆ. ಅವರು ಕೂಡ ಇವರು ಓದಿಸಿದಂತೆ ಓದ್ತಾರೆ, ಒಳ್ಳೆ ಪೊಸಿಷನ್ಗೆ ತಲುಪ್ತಾರೆ. ತಲುಪಿ ಜಾಬೆಲ್ಲ ಸಿಕ್ಕ ಮೇಲೆ ತಮ್ಮ ಗಂಡಂದಿರಿಗೆ ಮೋಸ ಮಾಡ್ತಾರೆ. ಈಗ ಅವರ ಸುದ್ದಿ ಸಖತ್ತು ವೈರಲ್ ಆಗ್ತಿದೆ. ಯಾರಿವರು, ಏನಿವರ ಕತೆ ನೋಡೋಣ ಬನ್ನಿ. ಇದರಲ್ಲಿ ಒಬ್ಬರ ಹೆಸರು ಪಂಕಜ್ ಅಂತ, ಅವರ ಹೆಂಡತಿ ಪೂಜಾ. ಇವರು ಬಿಹಾರದ ವೈಶಾಲಿ ಜಿಲ್ಲೆಯವರು. ಪಂಕಜ್ ತಮ್ಮ ಹೆಂಡತಿನ ತುಂಬಾ ಕಷ್ಟಪಟ್ಟು ಓದಿಸ್ತಾರೆ. ಪಂಕಜ್ ಹೆಣ್ ಮದುವೆ ಮಾಡಿ ಬರುವಾಗ ಅವರ ಹೆಂಡತಿ ಗ್ರಾಜ್ಯುಯೇಷನ್ ಮುಗಿಸಿರ್ತಾಳೆ ಅಷ್ಟೇ. ಅವಳಿಗೆ ಇನ್ನೂ ಹೆಚ್ಚು ಓದ್ಬೇಕೆಂಬ ಆಸೆ ಇರುತ್ತೆ. ಹಾಗಾಗಿ ಪೂಜಾ ಇಷ್ಟಪಟ್ಟಿದ್ದಕ್ಕೆಲ್ಲ ಪಂಕಜ್ ಓಕೆ ಅಂತಾರೆ. ಅವಳನ್ನ ಓದ್ಸೋಕ್ಕೆ ಬೇಕಾದ ಖರ್ಚೆಲ್ಲ ಪಂಕಜೇ ಭರಿಸೋದು. ಪಂಕಜಿ ಅದಕ್ಕೋಸ್ಕರ ತಾಯಿಯ ಒಂದು ಒಡವೆಗಳನ್ನೆಲ್ಲ ಮಾರಬೇಕಾದ ಪರಿಸ್ಥಿತಿ ಬರುತ್ತೆ. ಸ್ವಲ್ಪ ಆಸ್ತಿ ಇತ್ತು, ಅದನ್ನು ಕೂಡ ಮಾರಿ ಪೂಜೆನ ಓದಿಸ್ತಾರೆ. ಪೂಜಾ ಓದಿ ಚೆನ್ನಾಗಿ ಓದಿ ಅವಳಿಗೆ ಬ್ರಿಗೇಡ್ ಫೈರಲ್ಲಿ ಒಂದು ಜಾಬ್ ಸಿಗುತ್ತೆ, ಗೌರ್ಮೆಂಟ್ ಜಾಬ್. ಇವಳಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕ ಮೇಲೆ ಇವಳ ಸ್ವಭಾವದಲ್ಲಿ ತುಂಬಾ ಬದಲಾವಣೆ ಕಂಡು ಬರುತ್ತೆ. ಇವಳು ಗಂಡನ ಕಡೆ ನಿರ್ಲಕ್ಷ್ಯ ಮಾಡ್ತಾಳೆ. ಗಂಡನ ಕಂಡ್ರೆ ಏನೋ ಒಂಥರ ಸಿಡಿಮಿಡಿ, ಯಾವತ್ತು ನೋಡ್ರೆ ಸಿಡಿಮಿಡಿ. ಇವನಿಗೆ ಅದು ಮೊದಮೊದಲಿಗೆ ಯಾಕೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಅವಳ ತಲೆಯಲ್ಲಿ ಇವನು ನನ್ನ ಸ್ಥಾನಮಾನಕ್ಕೆ ತಕ್ಕದಲ್ಲ ಅಂತ ಎಂಬ ಭಾವನೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಅವಳಿಗೆ ಅಲ್ಲಿ ಒಂದು ಫೈರ್ ಮ್ಯಾನ್ ಜೊತೆ ಸಂಬಂಧ ಬೆಳೆಯುತ್ತೆ. ಈ ಪಂಕಜ ಮತ್ತು ಪೂಜೆಗೆ ನಾಲ್ಕು ವರ್ಷದ ಹೆಣ್ಮಗು ಕೂಡ ಇದೆ. ಅದನ್ನು ಕೂಡ ಈ ಪೂಜೆ ಮರ್ತು ಬಿಡ್ತಾಳೆ. ತನ್ನ ಗಂಡನಿಗೆ ಮೋಸ ಮಾಡ್ತಾಳೆ, ತನ್ನ ಮಗುಗೂ ಮೋಸ ಮಾಡ್ತಾಳೆ. ಆ ಫೈರ್ ಮ್ಯಾನ್ ಜೊತೆ ತನ್ನ ಸಂಬಂಧವನ್ನು ಮುಂದುವರಿಸ್ತಾಳೆ. ಇದು ಗೊತ್ತಾದ ಪಂಕಜ್ ಅವರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿತಾನೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವರ ವಿಡಿಯೋ ತುಂಬಾನೇ ವೈರಲ್ ಆಗಿದೆ. ಹೀಗೆ ರೆಡ್ ಹ್ಯಾಂಡ್ ಆಗಿ ಹಿಡಿದಾಗ ಪೂಜಾ ಜೊತೆಗಿದ್ದ ಅವಳ ಕಳ್ಳ ಸಂಬಂಧ ಅವನು ಮಂಚದಡಿಲಿ ಅಡಿಗೆ ಕೂತಿರ್ತಾನೆ. ಅವನನ್ನು ಹೊರಗೆ ಎಳೆದು ತರ್ತಿರುವ ವಿಡಿಯೋ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದು ಇವರ ಕತೆ ಆದ್ರೆ ಮತ್ತೊಂದು ಕತೆ ಅಲೋಕ್ ಮೌರ್ಯ ಅಂತ. ಈ ಅಲೋಕ್ ಮೌರ್ಯನ ಹೆಂಡತಿ ಹೆಸರು ಜ್ಯೋತಿ ಮೌರ್ಯ. ಇವರ ಕತೆ ಅಂತೂ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತುಂಬಾನೇ ಸುದ್ದಿ ಮಾಡಿತ್ತು. ಎಷ್ಟು ಸುದ್ದಿ ಮಾಡಿತ್ತು ಅಂದ್ರೆ ಆಗ ಅದೇ ಫುಲ್ ವೈರಲ್. ಈ ಜ್ಯೋತಿ ಮೌರ್ಯ ಏನಿದ್ದಾಳೆ ಅವಳು ಈಗ ಸಬ್ ಮ್ಯಾಜಿಸ್ಟ್ರೇಟ್ ಆಫೀಸಲ್ಲಿ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ. ಅವಳು ಆ ಪೊಸಿಷನ್ಗೆ ತಲುಪಲು ಕಾರಣ ಈ ಅಲೋಕ್. ಅಲೋಕ್ ಒಂದು ಪಂಚಾಯಿತಿಯಲ್ಲಿ ನಾಲ್ಕನೇ ದರ್ಜೆಯ ನೌಕರನಾಗಿ ಕೆಲಸ ಮಾಡ್ತಾ ಇದ್ದ.
ಅವನಿಗೆ ಎರಡ್ ಸಾವಿರದ ಹತ್ತರಲ್ಲಿ ಮದುವೆ ಆಗುತ್ತೆ ವಾರಾಣಸಿಲಿ. ಎರಡ್ ಎರಡ್ ಸಾವಿರದ ಹದಿನೈದರಲ್ಲಿ ಅವನಿಗೆ ಮತ್ತೆ ಜ್ಯೋತಿಗೆ ಸೇರಿ ಅವಳಿ ಮಕ್ಕಳಾಗತ್ತೆ. ಜ್ಯೋತಿಗೆ ತುಂಬಾ ಓದ್ಬೇಕು ಅಂತ ಆಸೆ, ತಾನೇನೋ ಸಾಧನೆ ಮಾಡ್ಬೇಕು ಅಂತ ಆಸೆ. ಅವಳು ಗಂಡನ ಹತ್ರ ಹೇಳ್ತಾಳೆ, ನಂಗೆ ಇನ್ನೂ ಓದ್ಬೇಕು ಅಂತ. ಈ ಅಲೋಕ್ ಕೂಡ ಓಕೆ ಅಂತಾನೆ. ಅವಳು ಸಿವಿಲ್ ಪರೀಕ್ಷೆ ಬರೀತಾಳೆ. ಸಿವಿಲ್ ಪರೀಕ್ಷೆಯಲ್ಲಿ ಅವಳು ಒಳ್ಳೆ ರ್ಯಾಂಕ್ ಒಂದಿಗೆ ಪಾಸ್ ಆಗ್ತಾಳೆ, ಹದಿನಾರನೇ ರ್ಯಾಂಕ್ ಒಂದಿಗೆ ಪಾಸ್ ಆಗ್ತಾಳೆ. ಅವಳಿಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ. ಇಲ್ಲಿಗೆ ನಮ್ದು ಲೈಫ್ ಸೂಪರ್ ಆಗುತ್ತೆ ಅಂತ ಭಾವಿಸಿದ ಅಲೋಕಿಗೆ ನಂತರ ಸಿಕ್ಕಿದ್ದು ಮಾತ್ರ ದೊಡ್ಡ ಶಾಕ್. ಈ ಜ್ಯೋತಿ ಕೂಡ ಅಷ್ಟೇ, ಗೌರ್ಮೆಂಟ್ ಜಾಬಿಗೆ ಸೇರಿದ ಮೇಲೆ ಅವಳಿಗೆ ಒಂಥರ ಗಂಡನನ್ನ ಕಂಡ್ರೆ ಇವನು ಕೆಳದರ್ಜೆಯ ನೌಕರ, ನಾನು ದೊಡ್ಡ ಆಫೀಸರ್ ಎಂಬ ಭಾವನೆ ಮೂಡಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಳಿಗೆ ತನ್ನ ಲೆವೆಲ್ ಇರುವ ಒಂದು ಆಫೀಸರ್ ಜೊತೆ, ಅವನ ಹೆಸರು ಮನೀಶ್ ದುಬೇತ, ಅವನ ಜೊತೆ ಸಂಬಂಧ ಬೆಳೆಯುತ್ತೆ. ಈ ವಿಷಯ ಗಂಡನಿಗೆ ಗೊತ್ತಾಗಿ ಸ್ವಲ್ಪ ಮಾತುಕತೆ ಜಗಳೆಲ್ಲ ನಡೆಯುತ್ತೆ. ಗಂಡ ಇವರಿಬ್ರು ಹೋಟೆಲ್ ರೂಮಿಗೆ ಹೋಗೋದನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೋಡಿದ. ಈ ಕೇಳುವಾಗ ಅವಳು ತನ್ನ ಕಳ್ಳ ಸಂಬಂಧ ಮುಚ್ಚಾಕಕ್ಕೋಸ್ಕರ ಗಂಡ ಮತ್ತು ಮಾವನ ಮೇಲೆ ವರದಕ್ಷಿಣೆ ಕೇಸ್ ಹಾಕ್ಬಿಡ್ತಾಳೆ. ಫಸ್ಟ್ ಆಫೀಸರ್, ಕಾನೂನೆಲ್ಲ ಗೊತ್ತಿರೋಳು, ಅವಳು ಈ ಸುಳ್ಳು ಕೇಸ್ ಹಾಕ್ಬಿಟ್ಟು ಇವ್ರನ್ನ ಸಿಕ್ಸಕ್ಕೆ ಪ್ಲಾನ್ ಮಾಡ್ತಾಳೆ. ಆವಾಗ ಗಂಡ ಈ ತನ್ನ ಹೆಂಡತಿ ಹಾಗೂ ಹೆಂಡತಿಗೆ ಜೊತೆ ಸಂಬಂಧ ಇರುವ ವಾಟ್ಸಪ್ ಚಾಟ್ಗಳು ಮತ್ತೆ ಕೆಲವೊಂದು ಅವರಿಬ್ಬರ ಸಂಬಂಧ ಪ್ರೂವ್ ಮಾಡಕ್ಕಿರುವ ಕೆಲವೊಂದು ಡಾಕ್ಯುಮೆಂಟ್ಗಳನ್ನೆಲ್ಲ ತಂದು ಪ್ರೊಡ್ಯೂಸ್ ಮಾಡ್ತಾನೆ. ಈ ಸುದ್ದಿ ಅವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತುಂಬಾ ಸದ್ದು ಮಾಡುತ್ತೆ. ಎಷ್ಟು ಸದ್ದು ಮಾಡುತ್ತೆ ಅಂದ್ರೆ ಎಲ್ಲರೂ ಜ್ಯೋತಿನ ಉಗಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲಾ ಮೀಡಿಯಾಗಳು ಕವರ್ ಮಾಡ್ತಾರೆ. ಈಗ ಅವರ ಸುದ್ದಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಈ ಅಲೋಕ್ ಜ್ಯೋತಿ ಮೇಲೆ ಜೀವನಾಂಶ ಕೋರಿ ಕೇಸ್ ಹಾಕಿದ್ದಾನೆ. ಯಾಕೆಂದ್ರೆ ಅವನು ಓದಿಸಿ ಆ ಲೆವೆಲ್ಗೆ ಬೆಳೆಸಿದ ಮೇಲೆ ಅವಳು ಈಗ ಅವನ ತಳ್ಳಿ ದೂರ ಸರಿದಿದ್ದಾಳೆ. ಈಗ ಅವರ ಬಗ್ಗೆ ಕೇಸ್ ಹೈಕೋರ್ಟ್ನಲ್ಲಿ ನಡೀತಾ ಇದೆ. ಈ ಕಾರಣದಿಂದಾಗಿ ಈಗ ಮತ್ತೆ ಅವರು ಚರ್ಚಾ ವಿಷಯವಾಗಿ ಮುನ್ನೆಲೆಗೆ ಬಂದಿದ್ದಾರೆ. ಇವರಿಬ್ಬರ ಕಥೆಯು ಒಂಥರ ಸಿಮಿಲಾರಿಟಿ ಒಂದೇ ರೀತಿ ಇದೆ. ಇಬ್ರು ಹೆಂಡತಿಯಿಂದ ಮೋಸಕ್ಕೊಳಗಾದವರು. ಎಲ್ಲರೂ ಅವರಿಗೆ ಈ ಇಬ್ಬರು ಗಂಡಂದರಿಗೆ ಒಂದು ಒಳ್ಳೆ ನ್ಯಾಯ ಸಿಗ್ಬೇಕು, ಅಂತಹ ಹೆಂಡತಿಯರಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಕೇಸ್ಗಳು ನಡೀತಾ ಇದೆ, ಏನಾಗುತ್ತೆ ಅಂತ ನೋಡ್ಬೇಕಷ್ಟೆ.